ಇವಾಗ ಇದು ಮಿಡಿಲ್ ಟಕ್ಸ್ ಆಯಿತು. ಈ ಮಿಡಿಲ್ ಟಕ್ಸ್ ಆದಮೇಲೆ ಇನ್ನು 3 ಟಕ್ಸ್ ಹಿಡಿಬೇಕಲ್ವಾ? ಈ 3 ಟಕ್ಸ್ ಹಿಡಿಲಿಕ್ಕೆ ಮಾರ್ಕಿಂಗ್ ಬಂದು ಈ ಮಿಡಿಲ್ ಟಕ್ಸ್ ಇದೆಯಲ್ಲ, ಈ ಮಿಡಿಲ್ ಟಕ್ಸ್ ಇಂದ ಇಟ್ಕೊಂಡು ಈ ಕಡೆ ಸೈಡು, ಇದು ಆರ್ಮೋಲ್ ಡೌನಿಂಗ್ ಸೈಡು ತೊಗೊತೇವಲ್ಲ, ಆರ್ಮೋಲ್ ರೌಂಡಿಂಗ್ ಇರುತ್ತಲ್ಲ, ಅಲ್ಲಿ ಟಕ್ಸ್ ತೊಗೊತೇವಲ್ಲ, ಅಲ್ಲಿ ಒಂದು 2 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. 2 ಇಂಚು. ಈ ಕಡೆನೂ ನೀವು 2 ಇಂಚಿಗೂ ಮಾರ್ಕ್ ಮಾಡ್ಕೋಬೋದು, ಇಲ್ಲಾಂದರೆ 1.5 ಇಂಚು ಕೂಡ ಮಾರ್ಕ್ ಮಾಡ್ಕೋಬೋದು. ಈ ಕಡೆ ಸೈಡ್ ಬಂದು 1.5 ಇಂಚಿಗೆ ಮಾರ್ಕ್ ಈ ಥರ. ಆಮೇಲೆ ಈ ಕಡೆ ಹೆಂಗೆ ತಗೋದಂದ್ರೆ, ಈ ಇದನ್ನ ಶೇಪ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಫ್ರಂಟ್ದು ನೆಕ್ಕಿನ ಶೇಪು ಇಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೇವೆ ನೋಡ್ರಿ ಚೌಕ್, ಈ ಸ್ಟ್ರೇಟ್ ಆಗಿ ಕೂಡ ಇಲ್ಲಿ ನಾವು ತಗೋಬೋದು ಇದನ್ನ. ಇದು ಆಯ್ತು. ಇವಾಗ ಇಲ್ಲಿಂದ ಈ ಕಡೆ ಸೈಡು 2 ಇಂಚು ಮೇಲ್ಗಡೆ ಆರ್ಮೋಲ್ ಡೌನಿಂಗ್ ಬರುತ್ತಲ್ಲ ಅಲ್ಲಿ, ಮತ್ತೆ ಈ ಕಡೆ ಸೈಡ್ ಫಿಟ್ಟಿಂಗ್ ಸೈಡು ಇಲ್ಲಿಂದ ಈ 2, ಈ ಕಡೆಯಿಂದ 1.5 ಇಂಚು. ಇವಾಗ ಇದನ್ನ ನಾವು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಈ ಕಡೆ ಸೈಡು ಮತ್ತೆ ಇದು 4 ಟಕ್ಸ್ ಮಾರ್ಕಿಂಗ್ ಆಯ್ತು. ಇದು ಟಕ್ಸ್ ಮಾರ್ಕಿಂಗ್ ಆಯಿತು. ಇದಾದ್ಮೇಲೆ ಇವಾಗ ಯಾಕಂದರೆ ಬಾಡಿ ಮೆಸರ್ಮೆಂಟ್ ತೊಗೊಂಡಾಗ ನಮಗೆ ಈ ಕ್ರಾಸ್ ಬೆಲ್ಟು ಇದೆಲ್ಲ ನಮಗೆ ಗೊತ್ತಿರಂಗಿಲ್ಲಲ್ಲ ಎಷ್ಟು ಹಾಕ್ಬೇಕು ಅನ್ನೋದು. ಈ ಥರ ನಾವು ಇದನ್ನ ಮಾಡಿಕೊಂಡು ಡಿವೈಡ್ ಮಾಡಿಕೊಂಡು ನಾವು ಮಾರ್ಕಿಂಗ್ ಮಾಡ್ಕೋಬೇಕು. ಇದಾಯ್ತಲ್ವ. ಇವಾಗ ಈ ಲೈನ್ ಹಾಕಿರ್ತೇವೆ ನೋಡ್ರಿ ಕೆಳಗಡೆ, ಈ ಲೈನ್ ಫಸ್ಟಿಗೆ ಬ್ಲೌಸ್ ಬ್ಯಾಕ್ ಸೈಡ್ ಹಾಕಿದ ಮೇಲೆ ಹಿಂದಿನ ಕಡೆಯಿಂದ ಈಗ ಮಾರ್ಕ್ ಮಾಡ್ಕೊಂಡು ಈ ಲೈನ್ ಹಾಕಿರ್ತೇವಲ್ಲ, ಈ ಲೈನಿಂದ ಈ ಕಡೆ ಇವಾಗ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇದು ಎದಕ್ಕಂದ್ರೆ ಕ್ರಾಸ್ ಬೆಲ್ಟಿಂದು ಮೆಜರ್ಮೆಂಟ್ ತೊಗೊಳಕ. ಈ ಕಡೆ ಸೈಡು 2 ಇಂಚು ಮಾರ್ಕು, ಮತ್ತು ಈ ಕಡೆ ಸೈಡ್ ಫಿಟ್ಟಿಂಗ್ ಸೈಡು 1.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದನ್ನ ಈ ಮೂಲಿಗೆ ಜಾಯಿಂಟ್ ಮಾಡಬೇಕು. ಅಂದರೆ ದೊಡ್ಡ ಟಕ್ಸ್ ಬಂದಿರುತ್ತಲ್ಲ, ದೊಡ್ಡ ಟಕ್ಸದು ಕ್ರಾಸ್ ಆಗಿ ಈ ಥರ ತೊಗೊಂಡಿರ್ತೇವಲ್ಲ, ಇಲ್ಲಿಗೆ ಬಂದಿರುತ್ತಲ್ಲ, ಇದಕ್ಕೆ ಇದನ್ನು ಜಾಯಿಂಟ್ ಮಾಡಬೇಕು. ಮತ್ತು ಈ ಕಡೆಯಿಂದ ಈ ಕಡೆ ಜಾಯಿಂಟ್. ಇದಿಷ್ಟ ಆಯಿತು. ಇಷ್ಟ ಆದಮೇಲೆ ಇವಾಗ ನೀವು ಏನಾದರೂ ಫ್ರಂಟ್ದು ಶೇಪ್ ತಕ್ಕೊಂತೀನಿ ಅಂದರೆ ಇಲ್ಲಿ ನಾವು ಮಾರ್ಕ್ ಮಾಡ್ಕೋಬೋದು. ಇವಾಗ ಒಂದು ಅರ್ಧ ಇಂಚಿನಷ್ಟು ಈ ಪಾರ್ಟ್ನಲ್ಲಿ ಅಷ್ಟೇ, ಇಲ್ಲಿಂದ ಇಲ್ಲಿವರೆಗೂ ಅಲ್ಲ, ಈ ಪಾರ್ಟ್ನಲ್ಲಿ ಅಷ್ಟೇ ಈ ಥರ ಮಾರ್ಕ್ ಮಾಡ್ಕೋಬೋದು. ಇದಾಯಿತು ಫ್ರಂಟ್ ಭಾಗದ್ದಾಯಿತು. ಇವಾಗ ನೆಕ್ಕು ಇದನ್ನೊಂದು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಈಗ ನಾವು 5 ಇಂಚ್ ಬಂದಿತ್ತಲ್ವಾ ಶೋಲ್ಡರು, ಈ 5 ಇಂಚಿನಲ್ಲಿ 2 ಭಾಗ ಮಾಡಿದ್ವಿ. 2 ಭಾಗ ಮಾಡಿದ್ರೆ 2.5 ಇಂಚು ನೆಕ್ ವಿಡ್ತ್ ಬಂತು, 2.5 ಇಂಚು ಶೋಲ್ಡರ್ ಬಂತು. ಈ 2.5 ಇಂಚ್ ಇಂತಿದ್ದೇವಲ್ಲ ನೆಕ್ ವಿಡ್ತು, ನಾವು ನೆಕ್ ಶೇಪ್ ಹಾಕುವಾಗ ಇಲ್ಲಿ ಒಂದು 1/4 ಇಂಚು ಒಳಗಡೆ ಹಾಕಬೇಕು. ಕರೆಕ್ಟಾಗಿ ಈ ಲೈನ್ ಮೇಲೆನೇ ಹಾಕಬಾರ್ದು, 1/4 ಇಂಚು ಒಳಗಡೆ ಹಾಕಬೇಕು. ಹಾಕಿದ್ರೆ ಏನಾಗುತ್ತೆ ಅಂದರೆ ಇದು ನಮಗೆ ಈ ಒಂದು 1/4 ಇಂಚು ಬಟ್ಟೆ ಹೊಲಿತೇವಲ್ಲ ಅವಾಗ ಒಳಗಡೆ ಹೋಗಿ ಇದು ಕರೆಕ್ಟಾಗಿ ನಮಗೆ ಮಾರ್ಜಿನ್ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಮಾರ್ಜಿನ್ ಬರ್ತೈತೆ. ಈ ಥರ ಶೇಪ್ ಮಾರ್ಕ್ ಮಾಡಿಕೊಂಡು ಇವಾಗ ಫ್ರಂಟ್ ಭಾಗದ್ದಾಯ್ತು. ಇದನ್ನ ಕಟ್ ಮಾಡೋದು. ಇದು ಏನು ಗೊತ್ತಾ, ಈ ಶೇಪ್ ಬಂದಿದೆ ನೋಡ್ರಿ, ಹಿಂಗ ಕ್ರಾಸ್ ಬಂದು ಹಿಂಗ್ ಈ ಕಡೆ ಕ್ರಾಸ್ ಬಂದಿದೆ. ಇದು ಕೆಲವೊಬ್ಬರಿಗೆ ಕ್ರಾಸ್ ಆಗಿ ಬರುತ್ತೆ, ಇನ್ನ ಕೆಲವೊಬ್ಬರಿಗೆ ಜಾಸ್ತಿ, ಇನ್ನ ಜಾಸ್ತಿನೇ ಕ್ರಾಸ್ ಬರುತ್ತೆ. ಬಟ್ ಇವಾಗ ನಿನ್ನೆ ಮೊನ್ನೆ ನಾವು ನೋಡಿದ್ವಲ್ಲ ಕ್ಲಾಸ್ನಲ್ಲಿ 26 ಇಂಚು 28 ಇಂಚು ಅಪ್ಪರ್ ಚೆಸ್ಟ್ ಮೆಸರ್ಮೆಂಟು, ಆ ಥರ ಮೆಸರ್ಮೆಂಟ್ ಇದ್ದಾಗ ಇದು ಅಷ್ಟು ಕ್ರಾಸ್ ಬರಂಗಿಲ್ಲ. ಯಾಕಂದರೆ ಈ ಮೆಸರ್ಮೆಂಟ್ ಅವರಿಗೆ ಚೆಸ್ಟ್ ಕಡಿಮೆ ಇರುತ್ತಲ್ವ, ಈ ಮೆಸರ್ಮೆಂಟ್ ಆಲ್ಮೋಸ್ಟ್ ಸ್ಟ್ರೇಟ್ ಬರುತ್ತೆ. ಹಾಗಾಗಿ ಅವರಿಗೆ ಇದು ಸ್ಟ್ರೇಟ್ ಆಗಿ ಆಲ್ಮೋಸ್ಟ್ ಸ್ಟ್ರೇಟ್ ಆಗಿ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನ ತೀರಾ ಅತಿಯಾಗಿ ತಲೆ ಕೆಡಿಸ್ಕೊಳೋದೇನು ಬೇಡ. ಇದು ಯಾವ ಥರ ಬರುತ್ತೆ ಅದೇ ಥರ ನಾವು ಕಟ್ ಮಾಡ್ಕೊಳೋಣ. ಕಟ್ ಮಾಡ್ಕೊಂಡು ನಾವು ಸ್ಟಿಚ್ ಮಾಡೋದು ಇದು ಮಾಡೋಣ ಅಂತ. ಇದಾಯ್ತು. ಇವಾಗ ಇದನ್ನ ಕಟ್ ಮಾಡಿ ತೆಗೆದ್ಬಿಡೋದು. ಇಲ್ಲಿ ಫ್ರಂಟ್ ಶೇಪ್ ಮಾರ್ಕ್ ಮಾಡಿದೀವಲ್ಲ, ಈ ಫ್ರಂಟ್ ಶೇಪ್ ಎಲ್ಲಿ ಮಾರ್ಕ್ ಮಾಡಿದೀವಿ ಅಲ್ಲಿ ಕಟ್ ಮಾಡ್ಬೇಕು ಇವಾಗ. ಇದು ಈ ಕಡೆ ಸೈಡ್ ಮಾರ್ಕಿಂಗ್ ಐತಲ್ಲ ಅಲ್ಲಿ. ಇದು 30 ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಂದು ಮುಂದಿನ ಭಾಗದ್ದು. ಇವಕ್ಕೆಲ್ಲ ನಾಚ್ ಹಾಕೊಳೋದು. ನಾಚ್ ಹಾಕೊಂಡು ಇಲ್ಲಿ 1/4 ಇಂಚು ಬಟ್ಟೆಗೆ ಮಾರ್ಕ್ ಮಾಡಿರ್ತೀವಲ್ಲ, ಈ ಕಡೆ ಇದನ್ನು ಕಟ್ ಮಾಡಿ ತೆಗೆದ್ಬಿಡೋಣ. ಇದು ಆಯಿತು. ಇವಾಗ ಇದಕ್ಕೆ ಇದು ಕ್ರಾಸ್ ಬೆಲ್ಟ್.
ಇದು ಆಲ್ಮೋಸ್ಟು ಏನಂದರೆ ಒಂದು 35 36 ಇಂಚು ಆ ವಯಸ್ಸಿಂದು ಇದುವರೆಗೂ ಈ ಕ್ರಾಸ್ ಬೆಲ್ಟ್ ಬಂದು ಅಷ್ಟೇ ಬರುತ್ತೆ. ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಅಂದರೆ 2.5 ಇಂಚು 2 ಇಂಚು ಅಷ್ಟೇ ಬರುತ್ತೆ. ಅದಾದಮೇಲೆ 30 ಇಂಚುವರೆಗೂ ಅದು ಅದ್ರ ಮೇಲೆ ಬರುತ್ತಲ್ಲ, ಅದ್ರ ಮೇಲೆ ಮತ್ತೊಂದು ಸ್ವಲ್ಪ ಡಿಫ್ರೆನ್ಸ್ ಬರೋ ಚಾನ್ಸಸ್ ಇರುತ್ತೆ. ಅಲ್ಲಿವರೆಗೂ ಇದಿಷ್ಟೇ ಬರುತ್ತೆ. ಇವಾಗ ಇದಕ್ಕೆ ನಾವು ಕ್ರಾಸ್ ಬೆಲ್ಟ್ ಯಾವ ಥರ ಕಟ್ ಮಾಡ್ಕೋಬೇಕು ನೋಡೋಣ. ಇದು ಫ್ರಂಟ್ ಪಾರ್ಟ್ ಆಯ್ತಲ್ಲ, ಇವಾಗ ಕ್ರಾಸ್ ಬೆಲ್ಟ್ ಈಗ ಆಲ್ರೆಡಿ ಹಿಂದೆನೇ ಹೇಳಿದ್ನಲ್ಲ ಹಿಂದಿನ ಕ್ಲಾಸ್ನಲ್ಲಿ. ಇವಾಗ ಇದಕ್ಕೆ ನಾವು ಒಂದು ಸೈಡು 2.5 ಇಂಚ್ ಬರಬೇಕಂದ್ರೆ ಫಸ್ಟು 3 ಇಂಚಿಗೆ ಮಾರ್ಕ್ ಮಾಡ್ಕೊ, 3.5 ಇಂಚಿಗೆ ಒಂದು ಸೈಡ್ ಮಾರ್ಕ್ ಮಾಡ್ಕೋಬೇಕು. ಕ್ರಾಸ್ ಬೆಲ್ಟು ಉಕ್ಸ್ ಪಟ್ಟಿ ಸೈಡು, ಈ ಕಡೆ ಸೈಡು ಉಕ್ಸ್ ಪಟ್ಟಿ ಸೈಡು ನಮಗೆ 2.5 ಇಂಚ್ ಬರಬೇಕಂದ್ರೆ ಕ್ರಾಸ್ ಬೆಲ್ಟ್ನಲ್ಲಿ ಕಟ್ ಮಾಡೋ ಟೈಮ್ನಲ್ಲಿ ಇಲ್ಲಿ ನಾವು 3.5 ಇಂಚ್ ಮಾರ್ಕ್ ಮಾಡ್ಕೋಬೇಕು. ಇವಾಗ ಈ ಕಡೆ ಸೈಡ್ ಫಿಟ್ಟಿಂಗ್ ಸೈಡು 2 ಇಂಚ್ ಬರಬೇಕಂದ್ರೆ ಈ ಕಡೆ ಸೈಡು 3 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದು ಫಸ್ಟು 3.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ನಾವು ಟೋಟಲ್ ಸುತ್ತಳತೆ ತೊಗೊಂಡಿದ್ವಲ್ಲ ಬ್ಲೌಸಿಂದು 26 ಇಂಚ್, 26 ಇಂಚು ಅಂದರೆ ನಾವು 4 ಭಾಗ ಮಾಡಿದರೆ ನಮಗೆ 6.5 ಇಂಚ್ ಬಂತಲ್ಲ, ಈ 6.5 ಇಂಚಿಗೆ ಮೊದಲು ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಈ ಕಡೆ ಸೈಡ್ 2 ಇಂಚ್ ಬರಬೇಕಲ್ಲ, ಇಲ್ಲಿ 3 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಮತ್ತೆ ನಮಗೆ ಈ ಎಕ್ಸ್ಟ್ರಾ ಬಟ್ಟೆ 2.5 ಇಂಚು 3 ಇಂಚು ಒಂದು ಸ್ವಲ್ಪ ಹೆಚ್ಚಿಗಿನ ತೊಗೊಂಡ್ರೆ ಏನು ಪರವಾಗಿಲ್ಲ, ಯಾಕಂದರೆ ನಾವು ಆಮೇಲೆ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಆದಮೇಲೆ ಸೈಡಿನ ಬಟ್ಟೆ ಕಟ್ ಮಾಡಿ ತೆಗೆದ್ಬಿಡ್ತೇವಲ್ಲ, ಆ ಥರ ಹೆಚ್ಚಿಗಿನ ತೊಗೊಂಡ್ರು ಪರವಾಗಿಲ್ಲ, ನಡೀತೈತಿ. ಇದರಲ್ಲಿ ಮಾತ್ರ ಇಷ್ಟು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇವಾಗ ಇದಕ್ಕೆ ಶೇಪ್ ಹಾಕಬೇಕು. ಈ ಶೇಪ್ನ ಇಲ್ಲಿಂದ ಮೇಲ್ಗಡೆ ಬರಬೇಕು. ಇವಾಗ ಇದು ಕಾಣಿಸ್ತಾ ಇದೆ ಅನ್ಕೊಂತೀನಿ ಶೇಪ್ ನಿಮಗೆ. ಇವಾಗ ಟೋಟಲ್ ಆಗಿ ನಮಗೆ ಕ್ರಾಸ್ ಬೆಲ್ಟ್ ಇಷ್ಟೇ ಬಂತು. ಈ ಕಡೆ ಇದಿಷ್ಟು ಬಟ್ಟೆ ನಾವು ಸ್ಟಿಚ್ ಆದಮೇಲೆ ಒಳಗಡೆ ಬಟ್ಟೆ ಉಳಿತಲ್ಲ, ಇದಿಷ್ಟು ಬಟ್ಟೆ ಒಳಗಡೆ ಉಳಿಯೋ ಬಟ್ಟೆ, ಇದು ಬಂದು ನಮಗೆ ಕ್ರಾಸ್ ಬೆಲ್ಟ್ ಇಷ್ಟು. ಇದೇ ಥರನೇ ನೀವು ಲೈನಿಂಗ್ ಬಟ್ಟೆ ಮೇಲೆ ಹೊಲಿತೀನಿ ಅಂದರೆ ಇಂಥವು ಪೀಸು ಡಬಲ್ ಪೀಸು 3 3 ಪೀಸ್ ಬೇಕಾಗುತ್ತೆ ಒಂದೊಂದು ಸೈಡಿಗೆ. ಇಲ್ಲ ಸಿಂಗಲ್ ಹೊಲಿತೀನಿ ಅಂದರೆ 2-2 ಪೀಸ್ ಬೇಕಾಗುತ್ತೆ ಒಂದೊಂದು ಸೈಡಿಗೆ. ಇದು ಕ್ರಾಸ್ ಬೆಲ್ಟ್ ಆಯಿತು. ಈ ಕಡೆ ಸೈಡು 2 ಇಂಚ್ ಬರುತ್ತಲ್ಲ ಕ್ರಾಸ್ ಬೆಲ್ಟು, ಆ ಕಡೆ ಸೈಡು ಒಂದು ನಾಚ್ ಹಾಕೊಂಡ್ಬಿಟ್ರೆ ನಮಗೆ ಇದು ಸೈಡ್ ಫಿಟ್ಟಿಂಗ್ ಸೈಡ್ ಅಂತ ಗೊತ್ತಾಗುತ್ತೆ. ಇದಾಯಿತು. ಇವಾಗ ಸ್ಲೀವ್ಸ್ ಕಟ್ಟಿಂಗು.
ಇವಾಗ ನಾವು ಏನು ಮಾಡಿದ್ವಿ, ಫಸ್ಟು ಕ್ಯಾಪ್ ಸ್ಲೀವ್ಸ್ ನೋಡಿದ್ವಿ, ಅದಾದಮೇಲೆ ಶಾರ್ಟ್ ಸ್ಲೀವ್ಸ್ ನೋಡಿದ್ವಿ. ಇವಾಗ ಮಿಡಿಲ್ ಅಂದರೆ ಒಂದು 8 ಇಂಚಷ್ಟು ಸ್ಲೀವ್ಸ್ ಬರುತ್ತೆ ನೋಡ್ರಿ. ತೀರಾ 10 ಇಂಚು 11 ಇಂಚ್ ಇಟ್ಟರೆ ಅದು ಎಲ್ಬೋ ಸ್ಲೀವ್ಸು. ಅದ್ರ ಮೇಲೆ ಒಂದು 8 ಇಂಚ್ ಇರ್ತಾರಲ್ಲ, ಅದು ಮೀಡಿಯಮ್ ಲೆಂತ್ ಸ್ಲೀವ್ಸು. ಆ ಸ್ಲೀವ್ಸ್ ನೋಡ್ರಿ. ಇದರಲ್ಲಿ ನಿಮಗೆ ಇನ್ನೊಂದು ತೋರಿಸಿಲ್ಲ ನಾನು, ಅದು ಒಂದು ತೋರಿಸ್ತೀನಿ. ಈ ಬ್ಯಾಕ್ ಸೈಡ್ದು ಅಪ್ಪ ಇದನ್ನ ಆರ್ಮೋಲ್ ಡೌನಿಂಗ್ ಚೆಕ್ ಮಾಡಿ ತೋರಿಸಿಲ್ಲ. ಈ ಮೆಜರ್ಮೆಂಟಿಗೆ ಎಷ್ಟು ಬರುತ್ತೆ ಅಂತ ನಿಮ್ಗೆ ಗೊತ್ತಾಗಬೇಕಲ್ವ. ಅದರಲ್ಲಿ 13 ಇಂಚು ಹಂಗೆ ಬಂದಿತ್ತು. ಈ ಮೆಜರ್ಮೆಂಟಿಗೆ ಇದು ಶೋಲ್ಡರ್ದು ಜಾಯಿಂಟಿಂಗ್ ಬಿಟ್ಟು ಈ ಕೆಳಗಡೆ ಈ ಕಡೆ ಒಂದು ಅರ್ಧ ಇಂಚು ಇಲ್ಲಿ ತೋಳು ಹಚ್ಚಕ್ಕೆ ಬಿಟ್ಟು ಈ ಕಡೆ ಸೈಡಿಂದ ಹಿಂಗೆ ಚೆಕ್ ಮಾಡ್ಕೊಳೋಣ. ಕರೆಕ್ಟಾಗಿ ಬರಲಿಲ್ಲ ಅಂದರೆ ಇನ್ನೊಂದು ಟೈಮ್ ಇಡಬೇಕು. ಈ ಥರ ನೀಟಾಗಿ ಹಿಂಗೆ ರೌಂಡ್ ಮಾಡಿಕೊಂಡು ಎಷ್ಟು ಬರ್ತಾಯಿದೆ, 7.25 ಬರ್ತಾಯಿದೆ. ಅಂದರೆ 30 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇದ್ದರೆ ನಮಗೆ ಇದು ಆರ್ಮೋಲ್ ರೌಂಡಿಂಗ್ ಬಂದು ನಮಗೆ ಒಂದು ಎರಡು ಸೈಡ್ದು ಸೇರಿ ಒಂದು 14 ಇಂಚು 14.5 ಇಂಚು ಹಂಗೆ ಬರುತ್ತೆ. ಅಂದರೆ ಇದರಲ್ಲಿ ನಮಗೆ ಇವಾಗ 7.25 ಇಂಚ್ ಅಂದರೆ ನಮಗೆ 14.5 ಇಂಚ್ ಬರ್ತಾಯಿದೆ. ಇದರಲ್ಲಿ ಅಷ್ಟೇ ನಾನು ನಿಮಗೆ ಆಲ್ರೆಡಿ ಹಿಂದಿನ ಕ್ಲಾಸ್ನಲ್ಲಿ ತಿಳಿಸಿದ್ದೀನಿ. ಇವಾಗ ನಿಮಗೆ 14 ಇಂಚು 14.25 ಇಂಚ್ ಬಂದಿದೆ, ಸಾರಿ 14.5 ಇಂಚ್ ಬಂದಿದೆ. ನಿಮಗೆ 14 ಇಂಚ್ ಬರಬೇಕಂದ್ರೆ ಈ ಮಾರ್ಕ್ ಮಾಡಿದ್ದೀವಲ್ಲ, ಇದನ್ನು ಇನ್ನೊಂದು ಚೂರು ಮೇಲೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಇಲ್ಲ ಇವಾಗ 14 ಇಂಚ್ ಬಂದಿದೆ, ನಮಗೆ 14.5 ಇಂಚ್ ಬರಬೇಕಂದ್ರೆ ಈ ಮಾರ್ಕ್ ಮಾಡಿದ್ದೀವಲ್ಲ, ಈ ಮಾರ್ಕ್ನ ಇನ್ನೊಂದು ಚೂರು ಕೆಳಗಡೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ಅದು ನಮಗೆ ಕರೆಕ್ಟಾಗಿ ಬರುತ್ತೆ. 30 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ ನಮಗೆ ಆಲ್ಮೋಸ್ಟು ಒಂದು ಸೈಡಿಂದ ಬಂದು 7 ಇಂಚು 7.5 ಇಂಚು ಬರುತ್ತೆ. 7.25 ಇಂಚು 7.5 ಇಂಚು ಆ ಥರ ಬರುತ್ತೆ. ತೀರಾ ಒಂದು ಕಾಲು ಇಂಚು ಹೆಚ್ಚು ಕಡಿಮೆ ಇದ್ದರೆ ಪರವಾಗಿಲ್ಲ, ಕಟ್ ಮಾಡ್ಬೋದು. ತೀರಾ ಅರ್ಧ ಇಂಚು 1 ಇಂಚಷ್ಟು, ಇವಾಗ ನಮಗೆ ಇದು 14 ಇಂಚ್ ಬರಬೇಕಲ್ವ, ಒಂದು ವೇಳೆ 15 ಇಂಚ್ ಬಂತೆ ಅಂದರೆ ಅದು ಭಾಳ ಜಾಸ್ತಿ ಆಗುತ್ತೆ. ಅವಾಗ ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಮೇಲ್ಗಡೆ ಜಾಸ್ತಿ ಕಡಿಮೆ ಬರಬೇಕಂದ್ರೆ ಮೇಲೆ ಹಾಕಬೇಕು ಮಾರ್ಕು. ಈ ಮಾರ್ಕ್ ಇದೆ ಅಲ್ವಾ, ಸ್ವಲ್ಪ ನಮಗೆ ಕಡಿಮೆ ಬರಬೇಕಂದ್ರೆ ಈ ಮಾರ್ಕ್ ಒಂಚೂರು ಮೇಲ್ಗಡೆ ಹಾಕಬೇಕು. ಸ್ವಲ್ಪ ನಮಗೆ ಜಾಸ್ತಿ ಬರಬೇಕಂದ್ರೆ ಈ ಮಾರ್ಕ್ನ ಒಂದು ಸ್ವಲ್ಪ ಈ ಕಡೆ ಹಿಂಗೆ ಕೆಳಗಡೆ ಹಾಕಿ ಕಟ್ ಮಾಡಬೇಕು. ಈ ಥರ ಇದರಲ್ಲಿ ಕೂಡ ಅಡ್ಜಸ್ಟ್ಮೆಂಟ್ ಇರುತ್ತೆ. ಇದನ್ನು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದು ಬಂದು 30 ಇಂಚ್ ಅಪ್ಪರ್ ಚೆಸ್ಟಿಗೆ ನಮಗೆ 14 ಇಂಚರಿಂದ 14.25 14.5 ಇಂಚಷ್ಟು ಬಂದರೆ ಪರವಾಗಿಲ್ಲ, ಕರೆಕ್ಟಾಗಿ ಬಂದಿದೆ ಅಂತ ಲೆಕ್ಕ. ಇದು ಆಯಿತು. ಇವಾಗ ಇದನ್ನು ಚೆಕ್ ಮಾಡೋಣ. ತೋಳಿಂದು ಇದು ಮಿಡಿಲ್ ಲೆಂತು ಬ್ಲೌಸ್ ತೋಳು ಅಂದರೆ 8 ಇಂಚಿನಷ್ಟು ಬರುತ್ತೆ ನೋಡ್ರಿ. ಈ ಕಡೆ ಎಲ್ಬೋ ಸ್ಲೀವ್ಸು ಅಲ್ಲ, ಈ ಕಡೆ ಶಾರ್ಟ್ ಸ್ಲೀವ್ಸು ಅಲ್ಲ, ಆ ಥರ ಇರುತ್ತೆ. ಆ ಸ್ಲೀವ್ಸಿಗೆ ಫಸ್ಟ್ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಅದೇ ಸೇಮ್ ನಾರ್ಮಲ್ ಆಗಿ ಹೆಂಗೆ ಮಾರ್ಕ್ ಮಾಡ್ಕೊತೀವಿ, ಫಸ್ಟ್ ಅರ್ಧ ಇಂಚಿಗೆ ಒಂದು ಮಾರ್ಕು.
ಇಲ್ಲಿಂದ ನಮಗೆ ಇವಾಗ ಒಂದು 8 ಇಂಚು ತೊಗೊಳ್ಬೇಕು. 8 ಇಂಚ್ ಅಂದರೆ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿ 8.5 ಇಂಚಿಗೆ ಒಂದು ಮಾರ್ಕು. ಅಂದರೆ ಶೋಲ್ಡರ್ ಜಾಯಿಂಟಿಗೆ ಬೇಕಲ್ವಾ, ಅದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ಸೇರಿಸಿ ಇದು ಮಾರ್ಕ್. ಇವಾಗ ಇದರಲ್ಲಿ ನಾನು ಈ ಡೌನಿಂಗ್, ಈ ಥರ ಡೌನಿಂಗ್ ತೊಗೊತೀವಲ್ಲ, ಹಿಂಗೆ ಶೇಪ್ ಹಾಕುವಾಗ ಇಲ್ಲಿ ಡೌನ್ ಬರುತ್ತಲ್ಲ, ಅದಕ್ಕೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು 30 ಇಂಚ್ ಇದೆ ಅಲ್ವಾ, 30 ಇಂಚ್ನಲ್ಲಿ 10 ಭಾಗ ಮಾಡಬೇಕು. 10 ಭಾಗ ಮಾಡಿದರೆ ಎಷ್ಟು ಬರುತ್ತೆ? 3 ಇಂಚ್ ಬರುತ್ತೆ. 3 ಇಂಚು, 3 ಹತ್ತಲೇ 30 ಅಲ್ವಾ, ಈ 3 ಇಂಚನ್ನ ಇಲ್ಲಿ ಡೌನಿಂಗ್ ತೊಗೋಬೇಕು. ಅಂದರೆ ನಾವು ಇಲ್ಲಿ ತೋಳು ಕಟ್ ಮಾಡೋ ಟೈಮ್ನಲ್ಲಿ ಉದ್ದ ಲೆಂತನ್ನ ಮಾರ್ಕ್ ಮಾಡ್ತೀವಿ. ಅರ್ಧ ಇಂಚ್ ಫಸ್ಟ್ ಮಾರ್ಕ್ ಮಾಡಿಕೊಂಡು ಲೆಂತ್ ಮಾರ್ಕ್ ಮಾಡ್ಕೊತೀವಿ, ಉದ್ದ ಎಷ್ಟೈತೆ ಅನ್ನೋದು. ಆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಆ ಉದ್ದಕ್ಕೆ ಮಾರ್ಕ್ ಮಾಡ್ಕೊತೀವಲ್ಲ, ಅರ್ಧ ಆದಮೇಲೆ ಈಗ ಇದನ್ನು ಡೌನಿಂಗ್ ತೊಗೊತೀವಿ ಅಂದರೆ ನಮ್ಗೆ ಯಾರಾದರೂ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಾರಂದರೆ ಆ ಬ್ಲೌಸ್ನಲ್ಲಿ ಆಲ್ರೆಡಿ ಡೌನಿಂಗ್ ಎಷ್ಟಿರುತ್ತೆ ನಮಗೆ ಗೊತ್ತಾಗ್ಬಿಡುತ್ತೆ, ಅದನ್ನ ನೋಡ್ಕೊಂಡು ಡೌನಿಂಗ್ ತೊಗೊತೀವಿ. ಇಲ್ಲ ನಮ್ಮ ಬಾಡಿ ಮೆಜರ್ಮೆಂಟ್ ಮೇಲೆ ನಾವು ಡೌನಿಂಗ್ ತೊಗೊತಾ ಇದ್ದೇವೆ ಅಂದರೆ ಈ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ನ ನಾವು ಎಷ್ಟಿರುತ್ತೆ ನೋಡ್ರಿ, ಅದನ್ನು 10 ಭಾಗ ಮಾಡಬೇಕು. ಆ 10 ಭಾಗದಲ್ಲಿ ಒಂದು ಭಾಗನ ನಾವು ಡೌನಿಂಗ್ ತೊಗೋಬೇಕು. ಇವಾಗ ಇದರಲ್ಲಿ 10 ಭಾಗ ಅಂದರೆ 3 ಇಂಚು, 3 ಇಂಚು, 3 ಹತ್ತಲೇ 30 ಅಲ್ವಾ, 3 ಇಂಚಿಗೆ ಡೌನಿಂಗು. ಅದನ್ನು ಮೇಲ್ಗಡೆ ಶೋಲ್ಡರ್ ಮಾರ್ಜಿನು ಸೇರಿಸ್ಕೊಂಡು ಇದು ಡೌನಿಂಗು. ಇವಾಗ ಇದು ಅರ್ಥ ಆಗಿದೆ ಅನ್ಕೊಂತೀನಿ. ಈ ಮೆಜರ್ಮೆಂಟ್ಗೆ ನಾವು ಇವಾಗ ಮಿಡಿಲ್ ಲೆಂತ್ ಮೆಜರ್ಮೆಂಟ್ ತೊಗೊತಿದೀವಲ್ಲ, ಇಲ್ಲಿ ನಮಗೆ ಒಂದು 4ರಿಂದ 4.5 ಇಂಚಷ್ಟು ಬರುತ್ತೆ ರೌಂಡಿಂಗ್, ತೋಳಿಂದ ರೌಂಡಿಂಗ್. ಯಾಕಂದರೆ ಇದು ಮಿಡಿಲ್ ಲೆಂತ್ ಇದೆ. ನಾವು ಲಾಸ್ಟ್ ಇದರಲ್ಲಿ ನೋಡಿದ್ದು 28 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ಗೆ ಇದೇ ರೌಂಡಿಂಗೇ ತೊಗೊಂಡಿದ್ವಿ. ಯಾಕಂದರೆ ಅದು 28 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು, ಅವ್ರ ಬಾಡಿ ಒಂದು ಸ್ವಲ್ಪ ತೆಳ್ಳಗಿರ್ತಾರೆ 28 ಇಂಚ್ ಅಂದರೆ, ಅದಕ್ಕೆ ಒಂದು 4.5 ಇಂಚು ಶಾರ್ಟ್ ಸ್ಲೀವ್ಸ್ ಆದ್ರೂ ತೊಗೊಂಡಿದ್ವಿ. ಇವಾಗ ಬಂದು 8 ಇಂಚು, 8 ಇಂಚ್ ಅಂದರೆ ಮಿಡಿಲ್ ಲೆಂತು. ಈ ಮಿಡಿಲ್ ಲೆಂತಿಗೆ ಅಂದರೆ ಅದಕ್ಕಿಂತ ಕೆಳಗಡೆ ಒಂದು ಸ್ವಲ್ಪ ಕೈ ಚಿಕ್ಕದಿರುತ್ತಲ್ವ, ಅದಕ್ಕೋಸ್ಕರ ಇಲ್ಲಿ ಕೂಡ ಇವಾಗ 4.5 ಇಂಚಿಗೆ ರೌಂಡಿಂಗು. ಈಗ ಅದರಲ್ಲಿ ನಮಗೆ 14 ಕಾಲು ಬಂತಲ್ವ, ಸೊ ಇದನ್ನು ತೊಗೊಂಡಾಗ ಅಂದರೆ 7 ಕಾಲು ಬಂತು, ಒಂದು ಸೈಡಿಂದು 7 ಕಾಲು ಬಂತು, ಎರಡು ಸೈಡಿಂದ ಅಂದರೆ 14.5 ಇಂಚ್ ಬಂತು. ಇವಾಗ ಇದರಲ್ಲಿ ನಾವು ಅರ್ಧ ಇಂಚು ಕಟ್ ಮಾಡಿ ಇದನ್ನು ನಾವು ಈ ಥರ ಮಾರ್ಕ್ ಮಾಡ್ಕೋಬೇಕು. ಅದು ಕೂಡ ಇಲ್ಲಿ ಅರ್ಧ ಇಂಚು ಮೇಲೆ ಇದನ್ನು ಮಾಡಿರ್ತೇವಲ್ಲ ಅದನ್ನು ಬಿಟ್ಟು 7 ಕಾಲು ಅಂದರೆ 6.75 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ 6.75 ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ರೆ ಇವಾಗ ನಾವು ಇದನ್ನ ರೌಂಡ್ ತಗೊಂತೇವಾ, ಇದು ತಗೊಳ್ಳುವಾಗ ಸ್ಟ್ರೇಟ್ ತಗೊಂಡಿದ್ದೀವಿ, ಇವಾಗ ಈ ಥರ ಸ್ಟ್ರೇಟ್ ಇಟ್ಟಿದ್ದೀವಿ. ಇಲ್ಲಿ ಮಾರ್ಕ್ ಮಾಡುವಾಗ ಇಲ್ಲಿ ನಾವಿವಾಗ ರೌಂಡಾಗಿ ಮಾರ್ಕ್ ಮಾಡ್ಕೊತಿದ್ದೀವಿ ನೋಡ್ರಿ. ಸ್ಲೀವ್ಸ್ದು ಮಾರ್ಕಿಂಗ್ ಈ ಥರ ರೌಂಡ್ ಮಾರ್ಕ್ ಮಾಡ್ಕೊತೀವಲ್ಲ, ಈ ಥರ ರೌಂಡ್ ಮಾರ್ಕ್ ಮಾಡ್ಕೊಂಡಾಗ ನಾನು ಆಲ್ರೆಡಿ ಹಿಂದಿನ ಕ್ಲಾಸ್ನಲ್ಲೇ ತೋರಿಸಿದ್ದೆ ನಿಮಗೆ, ಅದನ್ನು ಅಳತಿ ತೊಗೊಂಡು ಎಷ್ಟು ಬರುತ್ತೆ ಅಂತೇಳಿ ನೋಡೋದು. ಕರೆಕ್ಟಾಗಿ 7.25 ಇಂಚ್ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಅರ್ಧ ಇಂಚು ಕಡಿಮೆ ಮಾಡಿ ತೊಗೊಂಡ್ರೆ ಈ ರೌಂಡ್ ಮಾರ್ಕ್ ಮಾಡಿದಾಗ ಆ ಅರ್ಧ ಇಂಚು ಇಲ್ಲಿ ಅಡ್ಜಸ್ಟ್ ಆಗುತ್ತೆ. ಇದು ಆಯಿತು. ಇಲ್ಲಿಂದ ನಮಗೀಗ ಒಂದೆರಡು ಇಂಚು ಎಕ್ಸ್ಟ್ರಾ ಬಟ್ಟಿಗೆ ಮಾರ್ಕ್ ಮಾಡ್ಕೊಳೋದು. ಆಯ್ತಲ್ವಾ? ಇದಾಯಿತು. ಇವಾಗ ಸ್ಲೀವ್ಸ್ ಮಾರ್ಕಿಂಗ್ ಆಯಿತು. ಇದು ಇನ್ನು ಕಟ್ ಮಾಡೋದು. ಆಯಿತು, ಸ್ಲೀವ್ಸ್ ಆಯಿತು, ಕಟ್ ಮಾಡಿದಾಯಿತು. ಇವಾಗ ಮುಂದಿನ ಭಾಗದ್ದು ಶೇಪ್ ತೆಗೀದು. ಮುಂದಿನ ಭಾಗದ ಶೇಪ್ ತೆಗಿಬೇಕಂದ್ರೆ ಇದು ಹಿಂಗೆ ಕಟ್ ಮಾಡಿರ್ತೀವಲ್ಲ, ಇದನ್ನು ಈ ಥರ ಓಪನ್ ಮಾಡಿಕೊಡ್ರಿ. ಓಪನ್ ಮಾಡಿಕೊಂಡು ಈ ಥರ ತಿರುಗಿಸ್ಕೊಡ್ರಿ. ತಿರುಗಿಸ್ಕೊಂಡು ಇದಕ್ಕೆ ಶೇಪ್ ಹಾಕೊಡ್ರಿ. ಇಲ್ಲಿ ಮಿಡಿಲ್ ಪಾಯಿಂಟ್ ಇರುತ್ತಲ್ಲ, ಈ ಮಿಡಿಲ್ ಪಾಯಿಂಟಿಂದ ಇಟ್ಕೊಂಡು ಇಲ್ಲಿ ಸೈಡಿಗೆ ಸೈಡ್ ಫಿಟ್ಟಿಂಗ್ ಸೈಡ್ ಪಾಯಿಂಟ್ ಮಾಡ್ಕೊಂಡಿರ್ತೀರಲ್ಲ, ಅದಕ್ಕೆ ಈ ಥರ ಮಾರ್ಕ್ ಮಾಡಿಕೊಂಡು ಇದನ್ನು ನೀಟಾಗಿ ಶೇಪ್ ಕಟ್ ಮಾಡ್ಕೊಡ್ರಿ. ಇದು ಫ್ರಂಟ್ ಭಾಗದ ಶೇಪ್. ಇವಾಗ ಇದನ್ನು ಈ ಥರ ಹಿಂಗೆ ಮಾಡ್ಕೊಳ್ರಿ. ಈಗ ಆಲ್ರೆಡಿ ಇಲ್ಲಿ ಶೇಪ್ ಕಾಣುತ್ತೆ ನಿಮಗೆ. ಶೇಪ್ ಕಂಡಾದ್ಮೇಲೆ ಇಲ್ಲಿ ಇವಾಗ ಒಂಚೂರು ಆಗಿದ್ರೆ ಈ ಶೇಪ್ನ ನೀಟಾಗಿ ಕಟ್ ಮಾಡಬೇಕು. ಆಯಿತು. ಇದಾದಮೇಲೆ ಇವಾಗ ಇದಕ್ಕೆ ನಾಚ್ ಹಾಕೋಬೇಕು. ಇದು ಸೈಡ್ ಫಿಟ್ಟಿಂಗ್ ಸೈಡು, ಇದು ಅರ್ಧ ಇಂಚು ಬಿಟ್ಟಿತ್ತಲ್ಲ ಅದಕ್ಕೆ. ಇದು 30 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇಂದು ಬ್ಲೌಸ್ದು ಕಟಿಂಗ್ ಇಂದು. ಇದನ್ನು ನಾನು ಸಂಡೇ ನಿಮಗೆ ಕ್ಲಾಸ್ ಹಾಕ್ತೀನಿ ಅಂತಂದು ಹೇಳಿದ್ದೆ, ಬಟ್ ಏನು ಮಾಡೋಕ್ಕಾಗಲ್ಲ. ನಾನು ನಿನ್ನೆ ಕೂಡ ಸಂಡೇ ಅಂದರೂ ಕೂಡ ಒಂಚೂರು ಪಾರ್ಲರ್ನಲ್ಲಿ ಬ್ಯುಸಿ ಆದೆ, ಹಾಗಾಗಿ ಹಾಕೋಕ್ಕಾಗಲಿಲ್ಲ. ಅದಕ್ಕೆ ಇದು ಕ್ಲಾಸ್ನ ಇವತ್ತು ನಾನು 2 ಕ್ಲಾಸ್ನ ನಿಮಗೆ ಹಾಕಿದ್ದೀನಿ. 28 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಂದು, ಆಮೇಲೆ 30 ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಂದು 2 ಕ್ಲಾಸನ್ನು ಹಾಕಿದ್ದೀನಿ. ಇದು 2 ಕ್ಲಾಸು ಕೂಡ ನಿಮಗೆ ಯಾವಾಗ ಟೈಮ್ ಸಿಗುತ್ತೆ ನೀವು ಆರಾಮಾಗಿ ನೋಡಿಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಕ್ಲಾಸ್ ಬಂದು 32 ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಂದು ಇದು. ಆಮೇಲೆ ಇನ್ನೊಂದು ವಿಷಯ ಇದರಲ್ಲಿ ನಾನು ನಿಮಗೆ ಹೇಳಬೇಕು.
ಇದು 30 ಇಂಚಿಂದಲ್ವಾ, 30 ಇಂಚು ಅಂದರೆ 30 ಇಂಚು, 30.5, 31, 31.5, ಇವು 4 ಚೆಸ್ಟ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ಗೆ ಇದೇ ಮೆಜರ್ಮೆಂಟೇ ಬರುತ್ತೆ. ಮತ್ತು ಇದಕ್ಕೆ ಸಪ್ರೇಟಾಗಿ ಬೇರೆ ಬೇರೆ ಮಾರ್ಕಿಂಗ್ಸ್ ಏನು ತೊಗೊಳೋ ಅವಶ್ಯಕತೆ ಇರಂಗಿಲ್ಲ. ನಾ ಪ್ರತಿ ಸರ್ತಿ ಹೇಳ್ದಂಗೂ ಇವತ್ತು ಈ ಕ್ಲಾಸ್ನಲ್ಲಿ ಕೂಡ ಹೇಳ್ತಾ ಇದ್ದೀನಿ. ಈ ಮೆಜರ್ಮೆಂಟ್ ಎಲ್ಲ ನೀವು ಬರೆದಿಟ್ಕೊಳ್ರಿ. ಬರೆದಿಟ್ಕೊಂಡು ಒನ್ ಟೈಮ್ ಪೇಪರ್ ಮೇಲೆ ಕಟ್ ಮಾಡಿರಿ, ಅದಾದಮೇಲೆ ಬಟ್ಟೆ ಮೇಲೆ ಕಟ್ ಮಾಡಿ ಒನ್ ಟೈಮ್ ಬಿಟ್ಟು 2 ಟೈಮ್ ಬಿಟ್ಟು 3 ಟೈಮ್ ನಿಮಗೆ ಎಷ್ಟಾಗುತ್ತೋ ಅಷ್ಟು ಸ್ಟಿಚಿಂಗ್ ಮಾಡಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ರಿ. ತಲೆಯಲ್ಲಿ ಫಿಕ್ಸ್ ಆಗಿಬಿಡುತ್ತೆ, ಮತ್ತು ಇದನ್ನು ನಮ್ಗೆ ಮರೆಯಂಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಇವತ್ತಿಂದ ಕ್ಲಾಸ್ ಬಂದು 2 ಕ್ಲಾಸ್ ನಾನು ಹಾಕ್ತಾ ಇದ್ದೀನಿ. ಈಗ ಆಲ್ರೆಡಿ ಒಂದು ಕ್ಲಾಸ್ ಹಾಕಿದ್ದೀನಿ. ಈ ಕ್ಲಾಸ್ ಬಂದು ನಾನು ನಿಮಗೆ ಒನ್ ಡೇ ಗ್ಯಾಪ್ ಕೊಟ್ಟಿದ್ನಲ್ಲ, ನಾನು ನಿನ್ನೆ ಸಂಡೇನೇ ಹಾಕಬೇಕಾಗಿತ್ತು. ಆ ಸಂಡೇ ನಂಗೆ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ನಾನು ಸ್ವಲ್ಪ ಪಾರ್ಲರ್ನಲ್ಲಿ ಬ್ಯುಸಿ ಆದೆ. ಅದಕ್ಕೆ ಇವತ್ತು ನಾನು ಇವೆರಡು ಕ್ಲಾಸನ್ನು ಹಾಕ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಕ್ಲಾಸ್ ಬಂದು 32 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಂದು ಬ್ಲೌಸ್ ಕಟ್ಟಿಂಗು. ಸ್ವಲ್ಪ ಪೇಷನ್ಸ್ ಇರಲಿ ನಿಮಗೆ ಕೂಡ, ನಾನು ಹಾಕ್ತೀನಿ, ಹಂಗಂತಲ್ಲ ನಿಮಗೆ ಕಲಿಸ್ಕೊಡ್ತಾ ಇದ್ದೀನಿ ಅಂದರೆ ನಾನು ಪರ್ಫೆಕ್ಟಾಗಿ ಕಲಿಸೋದು ನನ್ನ ಕರ್ತವ್ಯ. ಬಟ್ ಏನಂದರೆ ನಿಮಗೆ ಗೊತ್ತು, ನಾನು ಆಲ್ರೆಡಿ ಎಷ್ಟೊಂದು ಮೆಸೇಜ್ ಹಾಕಿದ್ದೀನಿ, ಎಷ್ಟೊಂದು ಎಲ್ಲ ಹೇಳಿದ್ದೀನಿ ನಿಮಗೆ. ಫೋನಿನ ಸಮಸ್ಯೆ ಯಾಕೋ ಏನೋ ಗೊತ್ತಿಲ್ಲ, ಇವತ್ತಿನ ಪರವಾಗಿಲ್ಲ, ಇವತ್ತು ಏನು ಕಟ್ ಆಗ್ಲಾರ್ದಂಗೆ ವಿಡಿಯೋ ಆಗಿದೆ, ನನಗೂ ಖುಷಿ ಆಯಿತು. ಯಾಕಂದರೆ ಈ ಥರ ನನಗೂ ಹೇಳ್ಕೊಟ್ಟು ಅರ್ಧಂಬರ್ಧ ಅರ್ಧಂಬರ್ಧ ಆದರೆ ಈಗ ಆಲ್ರೆಡಿ ಹಿಂದಿನ ಕ್ಲಾಸ್ನಲ್ಲಿ ಹಾಕಿದ್ದೀನಿ ನೋಡ್ರಿ. ಅದು ಏನಂದರೆ 5-5 ನಿಮಿಷಕ್ಕೂ ಕಟ್ ಆಗ್ತಿತ್ತು ವಿಡಿಯೋ. ಅದು ಏನೋ ಇವತ್ತು ಪುಣ್ಯ ಏನಾಗಿಲ್ಲ, ನನಗೂ ಗೊತ್ತಾಗ್ತಿಲ್ಲ, ಒಳ್ಳೇದಾಯಿತು. ಹಿಂಗಾಗಿ ನಾನು ನಿಮಗೆ ಹೇಳ್ಕೊಡೋಕೆ ಚೆನ್ನಾಗಾಯಿತು. ಸ್ವಲ್ಪ ಪೇಷನ್ಸ್ ಇಟ್ಕೊಳ್ರಿ, ಎಲ್ಲ ನೀಟಾಗಿ ಹೇಳ್ಕೊಡ್ತೀನಿ. ಆಮೇಲೆ ನಾನು ಹೇಳ್ಕೊಡೋ ಕ್ಲಾಸ್ ಕೂಡ ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಎಲ್ಲನೂ ಹೇಳ್ಕೊಡೋಣ, ಕಲಿಸ್ತಾ ಇದ್ದೇವೆ ಅಂದರೆ ಎಲ್ಲ ಪರ್ಫೆಕ್ಟಾಗಿ ಕಲಿಸ್ಬೇಕು. ಆಮೇಲೆ ನೀವು ಏನು ಡೌಟ್ಸ್ ಕೇಳಿದ್ರು ನಾನು ನಿಮಗೆ ಯಾವುದಕ್ಕೂ ಇಲ್ಲ ಅನ್ಲಾರ್ದಂಗೆ ಆನ್ಸರ್ ಮಾಡ್ತೀನಿ, ನೀವು ಅದನ್ನೆಂದು ತಲೆ ಕೆಡಿಸ್ಕೋಬೇಡಿ. ಇಲ್ಲಿಗೆ ಕ್ಲಾಸ್ ಇವತ್ತು ಕಂಪ್ಲೀಟ್ ಆಯಿತು. ಇನ್ನು ನೆಕ್ಸ್ಟ್ ಕ್ಲಾಸ್ ಬಂದು 32 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಂದು ಸ್ಟಿಚಿಂಗಿಂದು ನೋಡೋಣ. ಇವತ್ತು ಕೂಡ 2 ವಿಡಿಯೋ ಆಗಿದೆ, 2 ವಿಡಿಯೋ ಸೆಂಡ್ ಮಾಡ್ತಾ ಇದ್ದೀನಿ, 2 ವಿಡಿಯೋ ಚೆಕ್ ಮಾಡಿಕೊಡ್ರಿ.